ಗುಜರಾತ್ದೊಳಗೆ ಆನಂದ್ ಅಂತಿದೆ, ಆನಂದ್, ಅಲ್ಲಿ ಅಮೂಲ್ ಡೈರಿ ಇದೆ. ಅದನ್ನೊಂದು ಸಣ್ಣ ಹಿಂಗ ರೈತರ ಕರ್ಕೊಂಡು ಒಂದು ಒಕ್ಕೂಟ ಕಟ್ಟಬೇಕಂತ ಶುರು ಮಾಡಿದವರು ಅವರು. ಏನೂ ಇರಲಿಲ್ಲ ಮೊದಲು. ಭಾರತ ಹಾಲು ಉತ್ಪಾದನೆಯಲ್ಲಿ ಬಹಳ ಕನಿಷ್ಠ ಇತ್ತು. ಇವತ್ತು ನಿಮಗೆ ಆಶ್ಚರ್ಯ ಅನ್ನಬಹುದು, ಅಂತ ಮಹಾತ್ಮರ ಪ್ರಭಾವದಿಂದ ಇವತ್ತು ಭಾರತ ವಿಶ್ವದಲ್ಲಿಯೇ ಹಾಲು ಉತ್ಪಾದನೆಯಲ್ಲಿ ಪ್ರಥಮ ಸ್ಥಾನದೊಳಗಿದೆ ಭಾರತ. ವರ್ಗೀಸ್ ಕುರಿಯನ್ ಅವನಿಗೆ ಫಾದರ್ ಆಫ್ ವೈಟ್ ರೆವಲ್ಯೂಷನ್ ಅಂತ ಕರೀತಾರೆ ಅವನಿಗೆ. ಏನು ಮನುಷ್ಯ ಅಷ್ಟು ಅದ್ಭುತವಾದ ಕನಸು ಕಂಡ, ದೇಶ ಹಾಲು ಉತ್ಪಾದನೆಯಲ್ಲಿ ಸಬಲೀಕರಣ ಕಾಣಬೇಕು. ಅವ ಹೇಳಿದ ಸೂತ್ರ ಏನು ಅಂದ್ರೆ, ವರ್ಗೀಸ್ ಕುರಿಯನ್ ಹೇಳಿದ ಸೂತ್ರ ಏನಂದ್ರೆ, ರೈತರಿಗೆ ಏನೂ ಮಾಡಬೇಡ್ರಿ, ನಿಮ್ಮ ಆಕಳ ಇರ್ತೈತಲ್ಲ ಅದು ಹಾಲು ಹಿಂಡಬೇಕಾದ್ರೆ ಏನೂ ಮಾಡಬೇಕಾಗಿಲ್ಲ, ಅದಕ್ಕ ಒಂದಿಷ್ಟು ಮೊದಲು ನೆರಳು ಮಾಡ್ರಿ, ಮೊದಲು ಬಿಸಿಲಾಗಿ ನಿಂದ್ರಿಸ್ಬೇಡ್ರಿ, ಆಕಳಿಗೆ ನೆರಳು ಮಾಡ್ರಿ. ನೆರಳು ಮಾಡಿದ್ರೆ 2 ಲೀಟರ್ ಕೊಡ್ತೈತಿ. ಆಮೇಲೆ ಅದಕ್ಕೊಂದಿಷ್ಟು ಚಲೋತ್ನಾಗೆ ನೀರ ಅದು ಇದು ಹಾಕಿ ಕುಡಿಸ್ರಿ, ಮತ್ತೆ 2 ಲೀಟರ್ ಕೊಡ್ತೈತಿ. ಒಂದಿಷ್ಟು ಹಸಿರು ಹುಲ್ಲಿಡ್ರಿ, ಮತ್ತೆ 2 ಲೀಟರ್ ಕೊಡ್ತೈತಿ. ಪ್ರೀತಿಯಿಂದ ಅದರ ಮೇಲೆ ಡುಬ್ಬದ ಮೇಲೆ ಕೈ ಆಡಿಸ್ರಿ, 2 ಲೀಟರ್ ಕೊಡ್ತೈತಿ. 8 ಲೀಟರ್ ಆಗ್ತೈತಿ. 8 ಲೀಟರ್ ಒಕ್ಕೂಟಕ್ಕೆ ಹಾಕಿ, 4 ಲೀಟರ್ ಒಕ್ಕೂಟಕ್ಕೆ ಹಾಕ್ರಿ, 4 ಲೀಟರ್ ನೀವು ಮನ್ಯಾಗ ಹೈನ ಉಂಡು ಆರಾಮ ಸದೃಢವಾಗಿರ್ರಿ ಅಂತ ಇದು ವರ್ಗೀಸ್ ಕುರಿಯನ್ ಅವರ ಸೂತ್ರ ಇದು. ಅಂದ್ರ ಒಂದು ದೇಶ ಸಬಲ ಆಗಬೇಕಾದ್ರ ಹಾಲಿನ ಪ್ರಗತಿಯಲ್ಲಿ ಎಷ್ಟು ಮಹತ್ವದ್ದು ಅನ್ನೋದು ವರ್ಗೀಸ್ ಕುರಿಯನ್ ಅವರು ಇಡೀ ಭಾರತದಿಂದ ವಿಶ್ವಕ್ಕೆ ತಿಳಿಸಿಕೊಟ್ರು. ಅಂಥ ಒಂದು ಒಕ್ಕೂಟ ಇಲ್ಲಿ ಕಟ್ಟಿಕೊಂಡು 25 ವರ್ಷಗಳಲ್ಲಿ ಇದೊಂದು ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದೆ. ನೋಡಿ, ಆಕಳು ಎಷ್ಟು ಅದ್ಭುತ ಕೆಲಸ ಮಾಡ್ತದೆ. ನಿಸರ್ಗ ಮನುಷ್ಯನಿಗೆ ಬಹಳ ಸಹಾಯ ಮಾಡಿದೆ. ಮತ್ತು ಇವಾಗ ಮನುಷ್ಯ ಬದುಕಲಿಕ್ಕೆ ನಿಸರ್ಗ ಬಹಳ ಸಹಾಯ ಮಾಡ್ತೈತಿ, ಆದ್ರೆ ಮನುಷ್ಯ ಅದನ್ನ